ವಿವೇಕಾನಂದ ಜಯಂತಿಯ ಒಂದು ಶುಭಾಶಯಗಳು. ಹಾಗೆ ತಾಯಿ ಜಗನ್ಮಾತೆಯನ್ನ ನಿಮ್ಮೂರಲ್ಲೇ ಮುಚ್ಚಿಟ್ಕೊಂಡಿದ್ದೀರೇನೋ ಅಂತ ಅನಿಸ್ತಾ ಇದೆ, ಹೌದಾ ಇಲ್ವೋ? ಎಷ್ಟು ಸುಂದರವಾಗಿ ನೀವೆಲ್ಲರೂ ಸಹ ನಮ್ಮ ಭಾರತೀಯ ಮಹಿಳೆಯರಾಗಿ ನೀವು ಕುಳಿತಿದ್ದೀರಲ್ಲ, ಇದಕ್ಕೆ ನಾನು ನಿಜವಾಗ್ಲೂ ನಿಮ್ಮೆಲ್ರಿಗೂ ಧನ್ಯವನ್ನ ಹೇಳ್ತೇನೆ. ಈ ಕಾರ್ಯವನ್ನ ಮಾಡಿಸೋದ್ರಲ್ಲಿ ಬಹಳಷ್ಟು ನರೇಂದ್ರ ಗುರೂಜಿಯವರು ತಮ್ಮ ಸೇವೆಯನ್ನು ಅರ್ಪಣೆ ಮಾಡಿದ್ದಾರೆ. ಮಾತೆ ಇನ್ನಷ್ಟು ಶಕ್ತಿಯನ್ನು ನೀಡಲಿ ಈ ಆಂದೋಲನಕ್ಕೆ. ಹಾಗೂ ಈ ಕಾರ್ಯಕ್ರಮವನ್ನು ಹೊಸಳ್ಳಿಯಲ್ಲಿ ನಡೆಸಿದಂತಹ ಭಕ್ತಾದಿಗಳಿಗೂ ಹಾಗೆ ನಮ್ಮ ಜೊತೆ ಕುಳಿತಿದ್ದಂತಹ ಪೃಥ್ವಿ ಅಣ್ಣವರಿಗೂ ಸಹ, ಅವರೆಲ್ಲರೂ ಸಹ ಅನೇಕ ಪ್ರೊಫೆಷನಲ್ ಇದ್ರೂ ಸಹ, ತಮ್ಮ ತಮ್ಮ ಕಾರ್ಯಕ್ಷೇತ್ರದಲ್ಲಿದ್ದರೂ ಸಹ ಇವತ್ತೆಲ್ಲರೂ ಭಾರತೀಯರಾಗಿ ಬಂದಿರೋದು ಮತ್ತಿಷ್ಟು ದೊಡ್ಡ ಪ್ರಮಾಣದಲ್ಲಿ ಚಂಡಿ ಹೋಮ ನಡೀತಾ ಇರೋದು ಆಕಸ್ಮಿಕವಾಗಿ ನಾನು ಬರಬೇಕಾದಂಥ ಪರಿಸ್ಥಿತಿ ಬಂತು. ಯಾಕೆಂದ್ರೆ ನಾವು ಚಿಕ್ಕಮಂಗ್ಳೂರಿಗೆ ಹೊರಟ್ಬಿಟ್ಟಿದ್ವಿ. ರಾತ್ರಿ 8 ಗಂಟೆಗೆ ನಾನು ಹರಿಹರಪುರದಲ್ಲಿ ನಿಂತಾಗ ಆ ಮಠದಲ್ಲಿದ್ದಂತಹ ಕಿರಣ್ಮಯಿಯವರು ನನಗೆ ಹೇಳಿದ್ರು, ಅಮ್ಮ ಇಲ್ಲಿ ಚಂಡಿ ಹೋಮ ಆಗ್ತಾ ಇದೆ, ನಮಸ್ಕಾರ ಹಾಕೊಂಡು ಹೋಗ್ಬಿಡೋಣ ಅಂತ. ಆದ್ರೆ ಇಲ್ಲಿ ಬಂದ್ಮೇಲೆ ಹೋಗ್ಬೇಕು ಅಂತ ಅನಿಸ್ಲೇ ಇಲ್ಲ, ಅಷ್ಟು ಮಾತೆ ಕರುಣಿಸಿದಾಳೆ ನಮ್ಗೆಲ್ರಿಗೂ. ಹಾಗಾಗಿ ತಮ್ಮೆಲ್ರಿಗೂ ಹೃತ್ಪೂರ್ವಕವಾದ ವಂದನೆಯನ್ನು ಅರ್ಪಣೆ ಮಾಡ್ತಾ, ಜೊತೆಗೆ ಒಂದೆರಡೇ ಎರಡು ಮಾತನ್ನು ವಿವೇಕಾನಂದ ಬಗ್ಗೆ ಹೇಳಲೇಬೇಕು. ನೋಡಿ, ನೀವಾಗಲೇ ಕೇಳ್ತಾ ಇದ್ರಿ, ವಿವೇಕಾನಂದ ಆ ಒಂದು ಕನ್ಯಾಕುಮಾರಿಲಿರುವಂತಹ ವಿವೇಕಾನಂದ ಬಂಡೆ ಅಂತ ಏನು ಕರಿತೀವಿ, ವಿವೇಕಾನಂದ ರಾಕ್ ಅಂತ ಏನು ಕರಿತೀವಿ, ಅಲ್ಲಿ ಆತ 3.5 ದಿವಸ ಧ್ಯಾನವನ್ನ ಮಾಡ್ತಾನೆ. ಯಾಕೆ ಮಾಡ್ತಾನೆ ಅನ್ನೋದು ನಿಜವಾದಂಥ ಪ್ರಶ್ನೆ. ಇವತ್ತು ನಾವೆಲ್ಲರೂ ಸಹ ಅದೇ ಸ್ಥಿತಿಲೇ ನಿಂತಿದ್ದೀವಿ, ಇನ್ನು ಅದಕ್ಕಿಂತ ಕೆಳಮಟ್ಟಕ್ಕೆ ಹೊರಟೋಗಿದೀವೋ ಗೊತ್ತಿಲ್ಲ ನಾವೆಲ್ಲರೂ ಭಾರತೀಯರಾಗಿ. ಏನು ಅಂತಂದ್ರೆ, ಅವ್ರು ಇಡೀ ನಮ್ಮ ಭಾರತವನ್ನ ಪರ್ಯಟನೆ ಮಾಡಿದಾಗ ಅವರಿಗೆ ಒಂದೇ ಒಂದು ಪ್ರಶ್ನೆ ಅವರಿಗೆ ಕಾಡ್ತು, ನನ್ನ ಭಾರತಾಂಬೆಯ ಮಕ್ಕಳು ಯಾಕೆ ಈ ದುಸ್ಥಿತಿಲಿದ್ದಾರೆ ಅಂತ. ಇವತ್ತು ನಾವೆಲ್ಲರೂ ಹೊಸ ವರ್ಷವನ್ನ ಆಚರಣೆ ಮಾಡಿದ್ವಿ. ಎಷ್ಟು ಜನ ಹೊಸ ವರ್ಷ ಆಚರಣೆ ಮಾಡಿದ್ರಿ? ಕೈ ಎತ್ತಬೇಕು. ಜನವರಿ 1ನೇ ತಾರೀಕು ಯಾರೆಲ್ಲ ನ್ಯೂ ಇಯರ್ನ ಸೆಲೆಬ್ರೇಷನ್ ಮಾಡಿದ್ರಿ? ಹೊಸ ವರ್ಷ ಅಂತ ಹೇಳಿದ್ರು ಅರ್ಥ ಆಗೋದಿಲ್ಲ ಅನ್ಸುತ್ತೆ. ನ್ಯೂ ಇಯರ್ ಸೆಲೆಬ್ರೇಷನ್ ಯಾರ್ಯಾರು ಮಾಡಿದ್ರಿ? ಧೈರ್ಯವಾಗಿ ಹೇಳಿ, ಕೈ ಎತ್ತಬೇಕು ಎಲ್ರು. ಎಲ್ರು ಮಾಡಿದ್ದೀರಿ? ಎಲ್ರು ಮಾಡಿದ್ದೀರಿ? ಮಾಡ್ದಿರೋರು ಕೈ ಎತ್ತಿ, ಮಾಡ್ದಿರೋರು ಕೈ ಎತ್ತಿ. ನಿಜವಾಗ್ಲೂ ಚಪ್ಪಾಳೆ ತಟ್ಟಿ ಅವ್ರಿಗೆ, ಚಪ್ಪಾಳೆ ತಟ್ಟಿ ಅವ್ರಿಗೆ ಜೋರಾಗಿ. ಯಾಕೆ ಗೊತ್ತಾ? ವಿವೇಕಾನಂದ ಭಾರತದಲ್ಲಿದ್ದಂತಹ ಭಾರತೀಯರು ಅಂದ್ರೆ ನಾವೆಲ್ಲರೂ ಸಹ ನಮ್ಮ ನಮ್ಮ ತನವನ್ನ ಮರೆತು ನಡೆದಾಗ, ನಮ್ಮ ನಮ್ಮ ತಾಯಿಯನ್ನ ನಾವು ಇತರರಿಗೆ ಮಾರಾಟ ಮಾಡೋದಕ್ಕೆ ಹೊರಟಾಗ ಅವರ ಕಣ್ಣಲ್ಲಿ ನೀರು ಖಂಡಿತ ಬಂತು. ಅವರಿಗೆ ಅನೇಕ ಪ್ರಶ್ನೆಗಳು ಉದ್ಭವ ಆಗಿತ್ತು ಅಂತರಾಳದಲ್ಲಿ. ಯಾಕೆ ಈ ರೀತಿ ಆಗ್ತಾ ಇದೆ, ಯಾಕೆ ನನ್ನ ದೇಶ ಹೀಗಿದೆ, ಯಾಕೆ ನಮ್ಮ ಜನರು ಹೀಗಿದ್ದಾರೆ ಅಂತ ಪ್ರಶ್ನೆ ಹಾಕೊಳ್ತಾ ಹಾಕೊಳ್ತಾ ಅನೇಕ ಪ್ರಶ್ನೆಗಳಿದಾವೆ ಅದರಲ್ಲಿ. ಆದ್ರೆ ಸರಳವಾಗಿ ಹೇಳ್ಬೇಕು ಅಂದ್ರೆ, ನಾವು ಮಾಡಿದಂತಹ ತಪ್ಪಿನ ಅರಿವು ನಮಗೆ ಆಗ್ಬೇಕು ಅಂತಾನೆ ಅವ್ರೇನ್ ಮಾಡಿದ್ರು, ಕನ್ಯಾಕುಮಾರಿ ಹತ್ರ ಹೋಗ್ತಾರೆ. ಈಗ ನಾನು ವಿಶ್ವ ಧರ್ಮ ಸಮ್ಮೇಳನಕ್ಕೆ ಹೋಗ್ಬೇಕಾ ಬೇಡವಾ? ಏಕೆಂದ್ರೆ ರಾಮಕೃಷ್ಣ ಪರಮಹಂಸರು ಶರೀರವನ್ನ ಬಿಟ್ಬಿಟ್ಟಿದ್ರು. ಈಗ ನಾನು ಹೋಗ್ಬೇಕೋ ಬೇಡವಾ ಅನ್ನೋ ಪ್ರಶ್ನೆ ಅವರಲ್ಲಿತ್ತು. ನನ್ನ ದೇಶದಲ್ಲಿ ಇಷ್ಟೆಲ್ಲ ಸಮಸ್ಯೆ ಇದೆ, ನನಗೆ ಹೋಗಿ ನಮ್ಮ ದೇಶದ ಧರ್ಮದ ಬಗ್ಗೆ ಏನನ್ನ ಹೇಳ್ಬೇಕು, ಹೋಗ್ಬೇಕೋ ಬೇಡವಾ ಅನ್ನೋ ಪ್ರಶ್ನೆ ಬಂದಾಗ ಅವರು ಕನ್ಯಾಕುಮಾರಿಯ ಆ ಸಮುದ್ರ ಹತ್ರ ಹೋಗಿ ನಿಂತ್ಕೋತಾರೆ. ಅಲ್ಲಿ ನೀವು ನೋಡ್ಬೋದು, ಮೂರು ಸಮುದ್ರ ಸೇರಿ ಹಿಂದೂ ಮಹಾಸಾಗರ ಅಂತ ಅದನ್ನ ಕರೀಲಾಗತ್ತೆ. ಆ ಮೂರು ಸಮುದ್ರದ ನೀರಲ್ಲಿ ನಿಂತು ನೋಡಿ ನೀವು ಒಂದ್ಸಲ ಹೇಗಿದೆ ಗೊತ್ತಾ? ನಾವೆಷ್ಟು ಪುಣ್ಯ ಮಾಡಿದ್ವಿ ಅಂತ ಸ್ಥಾನದಲ್ಲಿ ಇರೋದಿಕ್ಕೆ ಅಂತ ನಾವು ದಿನ ನಾವು ಕೈ ಮುಗಿಬೇಕು ನಮ್ಮ ತಾಯಿಗೆ. ಆ ಸಮಯದಲ್ಲಿ ಅವರಲ್ಲಿ ನಿಂತು ನೋಡ್ತಾರಂತ, ಅವ್ರಿಗೆ ಏನು ಕಾಣಿಸಿಲ್ಲಂತೆ, ಅದೊಂದೇ ಒಂದು ಬಂಡೆ ಕಾಣಿಸ್ತಾ ಅಲ್ಲಿ ಹೋಗಿ ಧ್ಯಾನಕ್ಕೆ ಕುಳಿತುಕೋತಾರೆ. 3.5 ದಿವಸ ಅವ್ರು ಧ್ಯಾನಕ್ಕೆ ಕುಳಿತಾಗ ಅವರಿಗೆ ಇಹಲೋಕದ ಪ್ರಜ್ಞೆನೇ ಇರೋದಿಲ್ಲ, ಅಂತರ್ಮುಖಿಗಳಾಗಿರ್ತಾರೆ. ಅಂತರ್ಮುಖಿಯಾದಾಗ ಅವ್ರಿಗೆ ಒಂದೇ ಒಂದು ದೃಶ್ಯ ಅವರಿಗೆ ಕಾಣಿಸುತ್ತೆ. ಅದನ್ನ ಅವರೆಲ್ಲರೂ ಬಿಡಿಸಿ ಹೇಳಿದ್ರು. ಆದ್ರೆ ಅದರಲ್ಲಿ ಒಂದೇ ಒಂದು ಸತ್ಯ ಇರುವಂತದ್ದು ಅಂದ್ರೆ, ಅವರಿಗೆ ಅಲ್ಲಿಯವರೆಗೂ ಶಾರದಾ ಮಾತೆ ಅಂದ್ರೆ ಯಾರು ರಾಮಕೃಷ್ಣ ಪರಮಹಂಸರ ಪತ್ನಿನೋ, ಧರ್ಮಪತ್ನಿನೋ, ಗುರುಮಾತೆನೋ, ಅವರು ಸ್ವಯಂ ಕಾಳಿಕಾ ರೂಪ ಅಂತ ಅವರಿಗೆ ಅರ್ಥನೇ ಆಗಿರೋದಿಲ್ಲ. ಅಲ್ಲಿವರೆಗೂ ಅವ್ರು ಕೇವಲ ನನ್ನ ಗುರುವಿನ ಹೆಂಡತಿ ಅಂತ ತಿಳಿದಿದ್ರೆ ಹೊರತು, ಯಾವಾಗ ಅವರು ಧ್ಯಾನದ ಅವಸ್ಥೆಗೆ ಹೋಗ್ತಾರೆ, ಅಲ್ಲಿ ಮಾತೆಯನ್ನ ಅಂತರಾಳದಲ್ಲಿ ಕಾಣ್ತಾರೆ. ಶಾರದಾ ಮಾತನೇ ಸ್ವಯಂ ಕಾಳಿಯ ಅಪರಾವತಾರ, ಸ್ವಯಂ ಪ್ರತ್ಯಕ್ಷಳಾಗಿ ಇವತ್ತು ನಮ್ಮ ಧರ್ಮವನ್ನ, ನಮ್ಮ ಸಂಸ್ಕೃತಿಯನ್ನ, ನಮ್ಮ ಪರಂಪರೆಯನ್ನ ಕಾಪಾಡೋದಕ್ಕೋಸ್ಕರ ಮಾತೆ ಬಂದಿದ್ದಾಳೆ ಅಂತೇಳಿ ಎರಡು ಕೈಯನ್ನ ಮುಗಿದು ಅವಳ ಆಜ್ಞೆಯಂತೆ ಅವರು ವಿಶ್ವ ಧರ್ಮ ಸಮ್ಮೇಳನಕ್ಕೆ ಹೋಗ್ತಾರೆ. ಅಲ್ಲಿಂದ ಆಚೆಗೆ ನಿಮಗೆ ಗೊತ್ತಿದೆ ಯಾವ ರೀತಿಯಲ್ಲಿ ನಮ್ಮ ಹಿಂದೂ ಧರ್ಮ ಅಥವಾ ನಮ್ಮ ಸನಾತನ ಧರ್ಮ ಅಂದ್ರೆ ಏನು ಅನ್ನೋದನ್ನ ಪ್ರತಿಯೊಬ್ಬರಿಗೂ ಸಹ ಪರಿಚಯ ಮಾಡಿಸ್ತಾರೆ. ವಿವೇಕಾನಂದರಿಗಿಂತ ಮುಂಚೆ ನಾವು ಹೇಳ್ಬೇಕು ಅಂತಂದ್ರೆ ಆದಿಗುರು ಶಂಕರಾಚಾರ್ಯರು ಸಹ ಇದೇ ಕಾರ್ಯವನ್ನ ಮಾಡಿದ್ರು. ನೀವಿರುವ ಕ್ಷೇತ್ರವೂ ಅದೇ, ಶೃಂಗ ಋಷಿಗಳು ಅದೇ ಕಾರ್ಯವನ್ನ ಮಾಡಿದ್ರು, ಆದಿಗುರು ಶಂಕರಾಚಾರ್ಯರು ಅದನ್ನೇ ಮಾಡಿದ್ರು. ವಿದ್ಯಾರಣ್ಯರಂತೂ ನೀವು ಮರೆಯೋ ಹಾಗೆ ಇಲ್ಲ. ಅವರು ಬಂದಾಗ ಉತ್ತರ ಭಾರತ ದಕ್ಷಿಣ ಭಾರತವಾಗಿ ಎರಡನ್ನು ಡಿವೈಡ್ ಮಾಡಿಟ್ಟಿದ್ರು, ಭಾಗ ವಿಭಾಗಿಸಿದ್ರು. ಇವರು ಉತ್ತರ ಭಾರತವರು ದಕ್ಷಿಣ ಭಾರತವರು ಅಂತ ಹೇಳಿದ್ದೆ ಆ ಪ್ರಪ್ರಥಮವಾಗಿ ಆ ಕಾಲದಲ್ಲಿ, ಆ ಸಮಯದಲ್ಲಿ ಹಿಂದೂ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡಿದವರು ವಿದ್ಯಾರಣ್ಯರು. ಅವರು ಸಹ ನಿಮ್ಮ ಶೃಂಗೇರಿ ಕ್ಷೇತ್ರದವರೇ. ಅವ್ರು ಯಾವ ರೀತಿಯಲ್ಲಿ ನಮ್ಮನ್ನ ರಕ್ಷಣೆ ಮಾಡಿದ್ರು ಅಂತಂದ್ರೆ ಒಂದೇ ಒಂದು ಉದಾಹರಣೆ ಹೇಳ್ಬಿಡ್ತೇನೆ. ಬಹಳ ಸಮಯ ಬಹಳ ಕಡಿಮೆ ಇದೆ, ನಿಮ್ಗೆಲ್ರಿಗೂ ಹೊಟ್ಟೆ ಹಸಿದೆ ಅಂತ ನನಗೂ ಗೊತ್ತಿದೆ. ಆದ್ರೆ ಒಂದೇ ಒಂದು ಉದಾಹರಣೆ ಹೇಳ್ಬಿಡ್ತೇನೆ. ಅವ್ರೊಂದು ಗ್ರಾಮದಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾರೆ. ನಡ್ಕೊಂಡು ಹೋಗ್ಬೇಕಾದ್ರೆ ಇಬ್ಬರು ಗಂಡ ಹೆಂಡತಿ ದಂಪತಿಗಳು ನಡ್ಕೊಂಡು ಹೋಗ್ಬೇಕಾದ್ರೆ ಒಂದಿಬ್ರು ಮೂವರು ಸೈನಿಕರು ಬರ್ತಾರೆ ಕುದುರೆಯನ್ನ ಏರಿ. ಬಂದವ್ರು ಏನ್ ಮಾಡ್ತಾರೆ, ಬಂದ ತಕ್ಷಣನೇ ಅಲ್ಲಿದ್ದಂತಹ ಹೆಣ್ಣು ಮಗಳನ್ನ ಹೊತ್ಕೊಂಡು ಬರ್ತಾರೆ. ಇಡೀ ಊರಲ್ಲಿ ಎಷ್ಟು ಜನ ಇರ್ತಾರೆ, ನಿಮ್ ಹಾಗೆ ಅನೇಕ ಜನ ಇರ್ತಾರೆ ಊರಲ್ಲಿ, ಆದ್ರೆ ಯಾರೂ ಸಹ ರಕ್ಷಣೆಗೆ ಹೋಗೋದಿಲ್ಲ, ಎಲ್ರು ನೋಡ್ತಾ ನಿಂತ್ಕೊಂತಾರೆ. ಆದ್ರೆ ಬಂದಿದ್ದಂತಹ ಸವಾರರು ಎಷ್ಟು ಜನ ಬಂದಿದ್ರು ಸೇನೆಯವರು? ಬರೀ ಮೂರೋ ನಾಲ್ಕು ಜನ ಬಂದಿದ್ರು. ಅವ್ರ ಹೆಣ್ಣು ಮಗನ ಹೊತ್ಕೊಂಡು ಹೋಗ್ಬೇಕಾದ್ರೆ ಇಡೀ ಗ್ರಾಮದಲ್ಲಿದ್ದಂತಹ ಪ್ರತಿಯೊಬ್ರು ಹಾಗೆ ತಟಸ್ಥವಾಗ್ತಾರೆ. ಇದು ನಮ್ಮಲ್ಲಿರುವಂತಹ ದೌರ್ಭಾಗ್ಯ. ಇದನ್ನೇ ವಿವೇಕಾನಂದ ಹೇಳಿದ್ರು, ನಮ್ಮಲ್ಲಿರುವಂತಹ ದೌರ್ಭಾಗ್ಯ ಎಂತದ್ದು ಅಂದ್ರೆ ಯಾರಿಗೇನಾದ್ರೂ ಪರವಾಗಿಲ್ಲ, ನಮಗೇನು ಆಗಿಲ್ವಲ್ಲ ಅಂತ ನೋಡ್ತಾ ನಿಂತ್ಕೋತೀವಿ, ಅಥವಾ ನಾವು ಹೋಗಿ ಮುಂದೆ ಅವ್ರಿಗೆ ಸಹಾಯ ನೀಡ್ಬೇಕು ಅನ್ನೋ ಸಹಾಯ ಹಸ್ತ ಮಾಡ್ಬೇಕು ಅನ್ನೋದು ನಾವು ಕಲೀಲೇ ಇಲ್ಲ.
ಆಗ ವಿದ್ಯಾರಣ್ಯರು ಸ್ವಯಂ ಓಡಿ ಹೋಗ್ತಾರೆ. ಆ ಹೆಣ್ಣು ಮಗಳನ್ನ ರಕ್ಷಣೆ ಮಾಡ್ಕೊಬಂದು ಆ ಊರಲ್ಲಿದ್ದಂತಹ ಅಶ್ವತ್ಥ ಕಟ್ಟೆ ಹತ್ರ ಕೂತ್ಕೋತಾರೆ. ಯಾಕೆ ನಿಮ್ ಹೆಣ್ಮಗು ನೀವು ರಕ್ಷಣೆ ಮಾಡಕ್ ಆಗಲ್ವಾ ಅಂತ ಕೇಳ್ತಾರೆ. ಅದಕ್ಕೆ ಉತ್ತರನೂ ಸಹ ನೀಡ್ತಾರೆ. ಹೇಗ್ ನಾವು ನಮ್ಮ ಹೆಣ್ಣು ಮಕ್ಕಳನ್ನ ರಕ್ಷಣೆ ಮಾಡ್ಕೋಬೇಕು, ಹೇಗೆ ನಾವೆಲ್ಲರೂ ಒಗ್ಗಟ್ಟಿನಲ್ಲಿ ಇರ್ಬೇಕು ಅಂತ. ಅದಕ್ಕೋಸ್ಕರನೇ ನೀವೆಲ್ಲರೂ ದುರ್ಗಾ ಸಪ್ತಶತಿನ ತಾವೆಲ್ಲರೂ ಸಹ ಪಾರಾಯಣ ಮಾಡ್ತಾ ಇದ್ದೀರಾ. ಆ ದುರ್ಗಾ ಮಾತೆಯ ಸೃಷ್ಟಿ ಯಾವಾಗ ಆಗಿದ್ದು? ಯಾವಾಗ ದೇವಾನು ದೇವತೆಗಳು ಬ್ರಹ್ಮ ವಿಷ್ಣು ಮಹೇಶ್ವರರಿಂದ ಆ ರಾಕ್ಷಸನ ಸಂಹಾರ ಮಾಡಕ್ ಆಗದೇ ಇದ್ದಾಗ ಎಲ್ಲಾ 33 ಕೋಟಿ ದೇವಾನು ದೇವತೆಗಳು ಸೇರಿ ಆ ಮಾತೆಗೆ ಶಕ್ತಿಯನ್ನ ನೀಡಿ ಆ ಶಕ್ತಿ ರೂಪಿಣಿಯಾಗಿ ಸಂಘಟಿತಳಾಗಿ ಆ ಸಂಘಟಿತ ಶಕ್ತಿಯೇ ದುರ್ಗಾ ಮಾತೆಯಾಗಿ ಅವಳನ್ನ ಪೂಜಿಸಿ ನಾವೆಲ್ಲರೂ ಆರಾಧಿಸ್ತೇವೆ. ಅವಳೇ ಸಂಹಾರ ಮಾಡಿದ್ದು ಮಹಿಷಾಸುರನ. ಹಾಗಾಗಿ ನಾವೆಲ್ಲರೂ ಸಹ ಸೇರ್ಬೇಕಾಗಿದ್ದು ಒಂದೇ ಹಂತಕ್ಕೆ, ಒಂದೇ ತತ್ವಕ್ಕೆ, ಒಂದೇ ಆಳಕ್ಕೆ. ಆದ್ರೆ ಅದನ್ನ ತಿಳಿಬೇಕಾದ್ದು ಬಹಳ ಮುಖ್ಯವಾಗುತ್ತೆ ನಮ್ಮ ಜೀವನದಲ್ಲಿ. ಹಾಗಾಗಿ ಇವತ್ತು ನಾವು ಚಂಡಿ ಹೋಮವನ್ನು ಆಚರಣೆ ಮಾಡಿದೀವಿ. ಆ ಮಾತೆ ನಮ್ಮೆಲ್ರಿಗೂ ಸಹ ದುರ್ಗಾ ಮಾತೆ ನಮ್ಮಲ್ಲಿ ಆ ರೀತಿಯಂತಹ ಶಕ್ತಿಯನ್ನ ತುಂಬಲಿ. ಯಾ ದೇವಿ ಸರ್ವಭೂತೇಶು ಶಕ್ತಿ ರೂಪೇಣ ಸಂಸ್ಥಿತ, ನಮಸ್ತಸ್ಯೆ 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 ನಮೋ ನಮಃ ಅಂತ ಹೇಳ್ತೀವಿ. ಆ ಶಕ್ತಿನ ಆಕೆ ನಮ್ಮೊಳಗೆ ತುಂಬಲಿ. ವಿಶೇಷವಾಗಿ ಹೆಣ್ಣು ಮಕ್ಕಳು ಎದ್ದು ನಿಂತ್ರೆ, ದುರ್ಗೆಯಾಗಿ ನಿಂತ್ರೆ ನಿಮ್ಮ ಹೆಣ್ಮಕ್ಳು ನೀವು ಕಾಪಾಡ್ಕೋಬಹುದು. ಮುಂದೆ ನಿಮ್ಮ ಮಕ್ಕಳಿಗೆ ನೀವು ದಾರಿದೀಪವಾಗ್ಬೋದು. ನೀವು ಸೀರೆ ಉಟ್ರೆ ನಿಮ್ಮ ಮಕ್ಕಳು ಉಡ್ತಾರೆ, ನೀವು ಸಹ ಕುಂಕುಮ ಹಚ್ಚಿದ್ರೆ ನಿಮ್ಮ ಮಕ್ಕಳು ಹಚ್ತಾರೆ, ನೀವು ಬಳೆ ಹಾಕಿದ್ರೆ ನಿಮ್ಮ ಮಕ್ಕಳು ಹಾಕ್ತಾರೆ, ನೀವು ತಾಲಿ ಹಾಕಿದ್ರೆ ಅವರು ಹಾಕ್ತಾರೆ, ಉಂಗುರ ಹಾಕಿದ್ರೆ ಅವರು ಹಾಕ್ತಾರೆ. ನೀವೇ ಪರವಾಗಿಲ್ಲ, ಈಗ ಆಧುನಿಕವಾದ ಯುಗ ಅಂತ ಹೇಳಿ ಅಲ್ವಾ, ಈಗೇನ್ ಪರವಾಗಿಲ್ಲ ಅಂತ ಹೇಳಿ ಅದನ್ನೆಲ್ಲ ಬಿಟ್ಟರು ಏನೂ ಆಗಲ್ಲ ಅಂತ ನೀವು ಪ್ಯಾಂಟ್ ಶರ್ಟ್ ಹಾಕಿದ್ರೆ ಅವರು ಹಾಕ್ತಾರೆ. ಮುಂದೆ ನಿಮ್ಮ ಸಂಸ್ಕೃತಿ ಉಳಿಸೋದಕ್ಕೆ ಯಾರೂ ಉಳಿಯೋದಿಲ್ಲ. ನಿನ್ನೆ ಹರಿಹರಪುರದಲ್ಲಿ ವೈಕುಂಠ ಏಕಾದಶಿಗೆ ಹೊರದೇಶದಿಂದ ಬಂದಂತಹ ದಂಪತಿಗಳು ಎಷ್ಟು ಚೆನ್ನಾಗಿ ಈ ದೇಶದ ಒಂದು ಸಂಸ್ಕೃತಿ ಉಳಿಸುವ ರೀತಿಯಲ್ಲಿ ಅವರು ತಮ್ಮ ಉಡುಪನ್ನ ಧರಿಸಿ ಬಂದಿದ್ರು. ನಾವು ಯಾವ ನಿಟ್ಟಿನಲ್ಲಿ ಹೋಗ್ತಾ ಇದ್ದೀವಿ? ನಮ್ಗೆ ಹೇಳ್ಕೊಡ್ಬೇಕಾ ಸೆರಗನ್ನ ಹಾಕಿ ಅಂತೇಳಿ? ಹೆಣ್ಮಕ್ಳು ಹೇಳ್ಕೊಡ್ಬೇಕಾ ಹೇಗಿರ್ಬೇಕು ಅಂತ ಹೇಳಿ? ಒಬ್ಬ ತಾಯಿಯಾದವಳು ಒಳ್ಳೆ ಅತ್ಯುತ್ತಮವಾದಂತಹ ಶಿಕ್ಷಕಿ ಆಗಿರ್ತಾಳೆ, ಗುರು ಆಗಿರ್ತಾಳೆ. ಅವಳು ಪ್ರತಿಯೊಬ್ಬರಿಗೂ ಸಹ ಹೆಜ್ಜೆ ಇಡ್ಬೇಕಾದ್ರೆ ಇದು ಸರಿಯಲ್ಲ, ಇದು ಸರಿ, ಇದು ಹೀಗಿರ್ಬೇಕು ಅಂತ ನೀವ್ ಹೇಳ್ಬೇಕು. ಆಗ ಮಾತ್ರ ನಿಮ್ಮ ಹೆಣ್ಣು ಮಕ್ಕಳನ್ನ ನೀವು ಕಾಪಾಡ್ಕೊಳ್ಳೋಕೆ ಸಾಧ್ಯ. ಹಾಗೆ ಪುರುಷರು ಸಹ ತಮ್ಮ ಗಂಡು ಮಕ್ಕಳನ್ನ ಅವರಿಗೆ ವ್ಯವಹಾರ ಜ್ಞಾನವನ್ನ ಕಲಿಸಿ ಹೇಗಿರ್ಬೇಕು, ನಮ್ಮ ಸಂಸ್ಕೃತಿಯನ್ನ ಕಲಿಸಿ. ನಂಗೆ ಬಹಳ ಖುಷಿಯಾಗಿದ್ದು ಅಂತಂದ್ರೆ ಯಾರೆಲ್ಲ ಪ್ಯಾಂಟ್ ಹಾಕೊಂಡ್ಬಂದ್ರು ಅವ್ರನ್ನ ಒಳಗಡೆ ಹೋಗೋದಿಕ್ಕೆ ಬಿಡ್ಲ. ನಂಗೆ ಬಹಳ ಸಂತೋಷ ಅನ್ಸುತ್ತೆ. ಯಾಕೆಂದ್ರೆ ಕೆಲವು ಸಮಯ ಪುರೋಹಿತರು ಸಹ ಪ್ಯಾಂಟ್ ಹಾಕೊಂಡು ಪೂಜೆ ಮಾಡೋದನ್ನ ನಾನು ನೋಡಿದ್ದೀನಿ ಕೆಲವು ಕಡೆ. ಆದ್ರೆ ಈ ಕ್ಷೇತ್ರದಲ್ಲಿ ಆ ಪರಂಪರೆಯನ್ನ, ಆ ಸಂಸ್ಕೃತಿಯನ್ನ ಕಾಪಾಡೋ ಕಡೆ ಈ ಒಂದು ದೊಡ್ಡ ಆಂದೋಲನ ಚಾಲನೆ ಆಗಿದೆಯಲ್ಲ, ಇದು ನಿಜವಾಗ್ಲೂ ಶ್ಲಾಘನೀಯ. ಮತ್ತಷ್ಟು ತಮ್ಮೆಲ್ರಿಗೂ ಸಹ ಆ ಮಾತೆ ಶಕ್ತಿನ ನೀಡ್ಲಿ ಅಂತ ಹೇಳ್ತಾ ಹೇಳೋಕ್ ಬಹಳಷ್ಟಿದೆ. ಆದ್ರೆ ಆಚರಣೆಗಿರೋದು ಒಂದೇ, ನಮ್ಮ ತಾಯಿ ಒಬ್ಬಳೆ. ಆ ಮಾತೆಯನ್ನ ಯಾರಿಗೂ ಮಾರಾಟ ಮಾಡ್ಬೇಡಿ, ಅವಳನ್ನ ಯಾರಿಗೂ ದಾಸ್ಯ ಆಗೋದಿಕ್ ಬಿಡ್ಬೇಡಿ. ಅವಳು ದಾಸ್ಯರಾದ್ರೆ ನಾವೆಲ್ಲರೂ ಸಹ ದಾಸ್ಯರಾಗಿರ್ತೇವೆ. ಮತ್ತೆ ಆ ಸ್ಥಿತಿ ಬರ್ದೇ ಇರ್ಲಿ, ಮತ್ತೆ ಸಾವಿರ ವರ್ಷ ಇನ್ಯಾರಿಗೋ ಗುಲಾಮರಾಗಿ ಬದುಕುವಂತೆ ನಮಗೆ ಆ ಮಾತೆ ಯಾವತ್ತೂ ಹರಸದೇ ಇರ್ಲಿ. ನಮ್ಮಲ್ಲಿ ಆ ಶಕ್ತಿನ ನೀಡ್ಲಿ. ಆಂತರಿಕವಾದಂತಹ ಆ ತತ್ವದೊಂದಿಗೆ ಆತ್ಮಜ್ಞಾನ, ಬ್ರಹ್ಮಜ್ಞಾನ ತತ್ವದಿಂದ ನಾವೆಲ್ಲರೂ ಬದುಕೋಣ. ಆ ರೀತಿ ಕೃಪೆ ಮಾಡ್ಲಿ ಅಂತ ಹೇಳ್ತಾ ಇಷ್ಟು ಅವಕಾಶ ನೀಡಿದಂತಹ ಪ್ರತಿಯೊಬ್ಬರಿಗೂ ಧನ್ಯವಾದಗಳನ್ನು ಹೇಳ್ತಾ ತಮಗೂ ಧನ್ಯವಾದಗಳನ್ನು ಹೇಳ್ತಾ.
ಅತ್ಯಂತ ಅರ್ಥಗರ್ಭಿತವಾದ ಮಾತುಗಳನ್ನ ಹೇಳಿ.